ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹನ್ನೊಂದು, ಎರಡು ಎಕ್ಸ್ ಮೈನಸ್ ನಾಲ್ಕು y is equal to minus ಇಪ್ಪತ್ತ್ನಾಲ್ಕು. ಈ ರೇಖಾತ್ಮಕ ಸಮೀಕರಣಗಳ ಪರಿಹಾರ ಕಂಡುಹಿಡಿಯಿರಿ ಹಾಗೂ y is equal to m x plus ಮೂರು ಆದರೆ ಎಮ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಿದೆ. ನಾವು ಸೊಲ್ಯೂಷನ್ ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹನ್ನೊಂದು, ಇದನ್ನು ಇಕ್ವೆ ಇಕ್ವೇಷನ್ ಒನ್ ಅಂತ ಕರೆಯೋಣ. ಎರಡು ಎಕ್ಸ್ ಮೈನಸ್ ನಾಲ್ಕು y is equal to minus ಇಪ್ಪತ್ತ್ನಾಲ್ಕು, ಇದನ್ನು ಇಕ್ವೇಷನ್ ಎರಡು ಅಂತ ಕರೆಯೋಣ. ನಾವು ಇದನ್ನು ಎರಡು x is equal to minus ಇಪ್ಪತ್ತ್ನಾಲ್ಕು ಪ್ಲಸ್ ನಾಲ್ಕು ವೈ ಅಂತ ಬರಿಬೋದು. X is equal to minus ಇಪ್ಪತ್ತ್ನಾಲ್ಕು ಪ್ಲಸ್ ನಾಲ್ಕು ವೈ ಡಿವೈಡೆಡ್ ಬೈ ಎರಡು ಅಂತ ಬರಿಬೋದು. ಈಗ ಇಕ್ವೇಷನ್ ಒನ್ನನ್ನು ಒನ್ನಕ್ಕೆ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಎರಡು ಇಂಟು ಮೈನಸ್ ಇಪ್ಪತ್ತ್ನಾಲ್ಕು ಪ್ಲಸ್ ನಾಲ್ಕು ವೈ ಡಿವೈಡೆಡ್ ಬೈ ಎರಡು ಪ್ಲಸ್ ಮೂರು ವೈ is equal to ಹನ್ನೊಂದು. ಇದು ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ. ನಾವು ಉಳಿದಿರೋದು this implies minus ಇಪ್ಪತ್ತ್ನಾಲ್ಕು ಪ್ಲಸ್ ನಾಲ್ಕು ವೈ ಪ್ಲಸ್ ಮೂರು ವೈ is equal to ಹನ್ನೊಂದು. ಇದನ್ನು ಈ ಕಡೆ ಕಳಿಸೋಣ. ನಾಲ್ಕು ಮೂರು ಏಳು ವೈ is equal to ಹನ್ನೊಂದು ಪ್ಲಸ್ ಇಪ್ಪತ್ತ್ನಾಲ್ಕು ಆಗುತ್ತೆ. ದೇರ್ಫೋರ್ ಏಳು ವೈ is equal to ಮೂವತ್ತೈದು, ವೈ is equal to ಮೂವತ್ತೈದು ಬೈ ಏಳು, ಏಳು ಒಂದೇ ಏಳೈದಲೇ ಮೂವತ್ತೈದು. Therefore y is equal to ಐದು ಬೆಲೆ ಬಂದಿದೆ. ಈ I Y ಬೆಲೆಯನ್ನು ಈಕ್ವೇಷನ್ ಒನ್ಗೆ ನಾವು ಸಬ್ಸ್ಟಿಟ್ಯೂಟ್ ಮಾಡೋಣ. ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎರಡು ಎಕ್ಸ್ ಪ್ಲಸ್ ಮೂರು ಇಂಟು ಐದು is equal to ಹನ್ನೊಂದು. ಎರಡು ಎಕ್ಸ್ is equal to ಹದಿನೈದು, ಸಾರಿ ಎರಡು ಎಕ್ಸ್ ಪ್ಲಸ್ ಹದಿನೈದು is equal to ಹನ್ನೊಂದು. ಎರಡು ಎಕ್ಸ್ is equal to ಹನ್ನೊಂದು, ಹನ್ನೊಂದು ಮೈನಸ್ ಹದಿನೈದು, x is equal to minus minus ನಾಲ್ಕು ಬೈ ಎರಡು. Therefore x is equal to ಎರಡು ಒಂದಲೇ ಎರಡು ಎರಡೇ ಮೈನಸ್ ಎರಡು ಎಕ್ಸ್ ಬೆಲೆ. ಈಗ ಎಕ್ಸ್ ಮತ್ತು ವೈನ ಬೆಲೆ ನಮಗೆ ಸಿಕ್ತು. ಮುಂದೆ ನಾವು ಇನ್ನೊಂದು ಕಂಡೀಷನ್ ಕೊಟ್ಟಿದ್ದಾನೆ ಇಲ್ಲಿ, y is equal to m x plus ಮೂರು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎಕ್ಸ್ ಬೆಲೆ ಮೈನಸ್ ಎರಡು, ವೈ ಬೆಲೆ ಐದನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಹಾಗಾದರೆ ವೈ ಇದನ್ನು ಇಕ್ವೇಷನ್ ಮೂರು ಅಂತ ಕರ್ಕೊಳ್ಳೋಣ. ಇಕ್ವೇಷನ್ ಮೂರು ಏನಾಗುತ್ತೆ, ಐದು is equal to m into minus ಎರಡು ಪ್ಲಸ್ ಮೂರು ಆಗುತ್ತೆ. ಹಾಗಾದರೆ ಐದು ಇದನ್ನು ಈ ಕಡೆ ತಗೊಬಂದರೆ ಮೈನಸ್ ಮೂರು is equal to minus ಎರಡು ಎಮ್ ಆಗುತ್ತೆ. ಹಾಗಾದರೆ ಮೈನಸ್ ಎರಡು is equal to minus ಎರಡು m, m is equal to ಎರಡು ಡಿವೈಡೆಡ್ ಬೈ ಮೈನಸ್ ಎರಡು, therefore m is equal to minus one.